Hi friends, welcome to Honey Rokkan YouTube channel. ಇವತ್ತು ಪಟಾಪಟ್ ಅಂತ mutton biryani ಹೇಗೆ ಮಾಡೋದು ಅಂತ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತೀನಿ. ಈ biryani ಗೆ ಮಸಾಲೆ ಏನು ರುಬ್ಬೋದು ಬೇಡ, ಏನು ಬೇಡ. ಇದಕ್ಕೆ ನಾವು ಡ್ರೈ ಮಸಾಲೆ ಪೌಡ್ರಿಂದಲೇ mutton biryani ಮಾಡ್ಬೋದು. ಅದನ್ನ ಹೇಗೆ ಮಾಡೋದು ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಅದಕ್ಕೂ ಮೊದಲು ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ನಮ್ಮ ಚಾನಲ್ ಸಬ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಒಂದು ಅರ್ಧ ಕಿಲೋ ಆಗೋಷ್ಟು ಮಟನ್ ತೊಗೊಂಡಿದ್ದೀವಿ. ಇದಕ್ಕೆ ರುಬ್ಬೋದೇನು ಬೇಡ, ಹಾಗೆ ಡ್ರೈ ಮಸಾಲೆಯಿಂದಲೇ mutton biryani ಮಾಡೋದು ಈಸಿ ಮೆಥಡ್ ಹೇಗಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಇದಕ್ಕೆ ಅರ್ಧ ಕಿಲೋ ಮಟನ್, ಸ್ವಲ್ಪ ಈಗ ಒಂದು ಅರ್ಧ ಸ್ಪೂನ್ ಖಾರದ ಪುಡಿ, ಕಾಲು ಸ್ಪೂನ್ ಧನಿಯಾ ಪುಡಿ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದೆರಡು ಒಂದು ನಾಲ್ಕೈದು ಈ ಥರ ಹಸಿಮೆಣಸು ಹಾಕಿದ್ದು, ಇದು ಸಣ್ಣ ಮೆಣಸು ಹಾಕಿದ್ದು, ಒಂದು ಈರುಳ್ಳಿ ಕಟ್ ಮಾಡಿದ್ದು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಇವಾಗ ಒಂದು ಕುಕ್ಕರ್ ಇಟ್ಟಿದ್ದು, ಇದಕ್ಕೆ ಒಂದು ಸ್ಪೂನ್ ಆಗುವಷ್ಟು ತೆಂಗಿನೆಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಕಾದಿದೆ. ಇವಾಗ ಈಗ ಕಟ್ ಮಾಡಿದ ಹಸಿಮೆಣಸು, ಈರುಳ್ಳಿ ಇದು ಚೆನ್ನಾಗಿ ಕೆಂಪು ಬಣ್ಣ ಬರೋ ತನಕ ಫ್ರೈ ಮಾಡ್ಕೋಬೇಕು. ಮಟನಿಗೆ ಫಸ್ಟು ನಾವು ಮಸಾಲೆ ಎಲ್ಲ ಹಾಕಿ ಕಲಸಿಡಬೇಕು. ಇದಕ್ಕೆ ಒಂದು ಒಂದು ಸ್ಪೂನ್ ಆಗೋಷ್ಟು ಖಾರದ ಪುಡಿ, ಅರ್ಧ ಸ್ಪೂನ್ ಧನಿಯಾ ಪುಡಿ, ಒಂದು ಅರ್ಧ ಅರ್ಧ ಸ್ಪೂನ್ ಆಗೋಷ್ಟು ಉಪ್ಪು, ಮತ್ತು ಒಂದು ಅರ್ಧ ಲಿಂಬು, ಸ್ವಲ್ಪ ಒಂದು ಅರ್ಧ ಸ್ಪೂನ್ ಆಗೋಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಸ್ವಲ್ಪ ಮಟನ್ ಮಸಾಲ. ಇದು ಈ ಥರ ಚೆನ್ನಾಗಿ ಕಲಸಿ ಒಂದು ಅರ್ಧ ಗಂಟೆ ಹಾಗೆ ಇಡಬೇಕು. ಇದು ಮಸಾಲೆ ಎಲ್ಲ ಹಿಡಿಬೇಕು ಇದಕ್ಕೆ. ಇವಾಗ ನೀರುಳ್ಳಿ ಫ್ರೈ ಆಗಿದೆ. ಇದಕ್ಕೆ ಮೊದಲಿಗೆ ಕಲಸಿಟ್ಟಂಥ ಮಟನ್ನು ಮಿಕ್ಸ್ ಮಾಡ್ಕೋಬೇಕು. ಇವಾಗ ಇದನ್ನು ಮುಚ್ಚಳ ಮುಚ್ಚಿ ಮುಚ್ಚಳ ಮುಚ್ಚಿ ಮಟನಲ್ಲಿರುವ ನೀರಿನ ಅಂಶ ಎಲ್ಲ ಡ್ರೈ ಆಗಬೇಕು. ಈ ಥರ ಮುಚ್ಚಳ ಮುಚ್ಚೋದ್ರಿಂದ ನೀರು ಬಿಡುತ್ತೀಗ. ಇವಾಗ ಇದು ಮಟನ್ನು ಸ್ವಲ್ಪ ಫ್ರೈ ಆಗಿ ಹಸಿ ವಾಸನೆ ಎಲ್ಲ ಹೋಗಿದೆ. ಇದಕ್ಕೆ ಸ್ವಲ್ಪ ನೀರು ಹಾಕಿ ಒಂದು ನಾಲ್ಕು ವಿಸಿಲ್ಲು ಫಸ್ಟಿಗೆ ಬೇಯಿಸ್ಕೋಬೇಕು. ನಾಲ್ಕು ವಿಸಿಲ್ ಆಗಬೇಕು. ಹ್ಞೂ ಅಷ್ಟು ಅಡಿಗೆ ಎಣ್ಣೆ, ಇದರಲ್ಲಿ ಮಿಕ್ಸಿಯಲ್ಲಿ ರುಬ್ಬೋದೇನು ಬೇಡ, ಇದಕ್ಕೆ ಬರೀ ಡ್ರೈ ಮಸಾಲೆ ಪೌಡ್ರಿಂದ ಪಟಾಪಟ್ ಅಂತ mutton biryani ಮಾಡ್ಕೋಬೋದು. ಇದಕ್ಕೆ ಒಂದು ಸ್ಪೂನ್ ಆಗುವಷ್ಟು ತುಪ್ಪ. ಇವಾಗ ಇದು ಎಣ್ಣೆ ಮತ್ತು ತುಪ್ಪ ಕಾದಿದೆ. ಇದಕ್ಕೆ ಮಸಾಲೆ ಪದಾರ್ಥಗಳು ಒಂದು ನಾಲ್ಕು ಪೀಸ್ ಚಕ್ಕೆ, ಒಂದೆರಡು ಲವಂಗ, ಒಂದೆರಡು ಏಲಕ್ಕಿ, ನಾಲ್ಕು ಲವಂಗ, ಒಂದೆರಡು ಪಲಾವ್ ಎಲೆ. ಇದು ಸ್ವಲ್ಪ ಫ್ರೈ ಆಗಬೇಕು. ಇವಾಗ ಒಂದೆರಡು ಈ ಥರ ಸ್ಲೈಸಾಗಿ ಕಟ್ ಮಾಡಿದ ಈರುಳ್ಳಿ. ಈಗ ಅರ್ಧ ಕೆ ಜಿ ಮಟನಲ್ಲಿ ಬೇಯಿಸ್ಕೊಂಡಿದ್ದು ಕುಕ್ಕರ್ನಲ್ಲಿ, ಇದಕ್ಕೆ ಅರ್ಧ ಕೆ ಜಿ ರೈಸ್ ಹಾಕೋದು. ರೈಸು ತೊಳೆದಿಟ್ಟಿದ್ದೆ. ಇವಾಗ ಈರುಳ್ಳಿ ಫ್ರೈ ಆಗಲು ಸ್ವಲ್ಪ ಉಪ್ಪು ಹಾಕ್ತಾ ಇದ್ದೆ ಇಲ್ಲಿಗ. ಇವಾಗ ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿದೆ. ಇದಕ್ಕೆ ಒಂದು ಸ್ಪೂನ್ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಇದು ಚೆನ್ನಾಗಿ ಹಸಿ ವಾಸನೆ ಹೋಗಬೇಕು. ಈ ಥರ ಎಣ್ಣೆಯಲ್ಲಿ ಫ್ರೈ ಆಗಬೇಕಿದು. ಇವಾಗ ಇದಕ್ಕೆ ಕಟ್ ಮಾಡಿದ್ದ ಒಂದು ದೊಡ್ಡ ಟೊಮೊಟೊ, ಟೊಮೊಟೊ ಸಾಫ್ಟ್ ಆಗಬೇಕು. ಇವಾಗ ಟೊಮೊಟೊ ಚೆನ್ನಾಗಿದು ಸಾಫ್ಟ್ ಆಗಿದೆ. ಇವಾಗ ಇದಕ್ಕೆ ಮಸಾಲೆ ಪದಾರ್ಥಗಳು ಒಂದು ಅರ್ಧ ಮುಕ್ಕಾಲು ಸ್ಪೂನು ಧನಿಯಾ ಪೌಡರು, ಅರ್ಧ ಸ್ಪೂನು ಗರಂ ಮಸಾಲ, ಒಂದು ಸ್ಪೂನು ಖಾರದ ಪುಡಿ, ಒಂದು ಸ್ಪೂನು biryani ಮಸಾಲ, ಒಂದು ಅರ್ಧ ಸ್ಪೂನ್ ಆಗೋಷ್ಟು ಮಟನ್ ಪ ಮಸಾಲ ಪೌಡ್ರು ಇವಾಗೆ ಹಾಕ್ಕೊಳ್ಬೇಕು.
ಇದಕ್ಕೆ ಒಂದು ಅರಿಶಿನ ಪುಡಿ, ಒಂದು ಅರ್ಧ ಸ್ಪೂನ್ ಆಗುವಷ್ಟು ಅರಿಶಿನ ಪುಡಿ. ಮಸಾಲೆ ಪದಾರ್ಥಗಳೆಲ್ಲ ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡ್ಕೋಬೇಕು. ಇವಾಗ ಇದು ಹಸಿ ಸ್ಮೆಲ್ ಹೋಗಿದೆ. ಇದಕ್ಕೀಗ ಅರ್ಧ ಕಿಲೋ ಅಕ್ಕಿ ಚೆನ್ನಾಗಿ ತೊಳೆದು ಒಂದು ಹತ್ತು ನಿಮಿಷ ಇಟ್ಕೊಂಡಿದ್ದು. ಅಕ್ ಈ ಥರ ಅಕ್ಕಿ ಹಾಕಿ ಒಂದು ಎರಡು ನಿಮಿಷ ಈ ಥರ ಚೆನ್ನಾಗಿ ಮಗ್ಚ್ಕೋಬೇಕು. ಇವಾಗ ಇವಾಗ ಇದು ಬೇಯಿಸಿದ ಮಟನ್ನು. ಇದರಲ್ಲೀಗ ಒಂದು ಲೋಟ ನೀರಿದೆ. ನಾವು ನೀರು ಹಾಕುವಾಗ ಮತ್ತೆ ಒಂದು ಲೋಟ ನೀರು ಕಡಿಮೆ ಹಾಕಬೇಕು. ಈಗ ಅರ್ಧ ಲೋಟ ಅಕ್ಕಿ ಅಂದರೆ ಈಗ ಎರಡು ಲೋಟ ಅಕ್ಕಿ ಇದೆ, ನಾಲ್ಕು ಲೋಟ ನೀರು ಹಾಕಬೇಕು. ನಾನೀಗ ಮೂರು ಲೋಟ ನೀರು ಹಾಕೋ ಬರ್ತೀನಿ. ಇವಾಗ ನಾಲ್ಕು ಲೋಟ ನೀರು ಹಾಕಿ ಈ ಟೈಮ್ನಲ್ಲಿ ಮಸಾಲೆ ಎಲ್ಲ ಚೆಕ್ ಮಾಡ್ಕೋಬೇಕು. ಉಪ್ಪು ಖಾರ ಚೆನ್ನಾಗಿದೆಯಾ ನೋಡ್ಕೋಬೇಕು. ಮತ್ತು ಬೇಕಾದರೆ ಉಪ್ಪು ಖಾರ ಬೇಕಾದರೆ ಇವಾಗಲೇ ಹಾಕೋಬೇಕು. ಇದಕ್ಕೀಗ ಕೊತ್ತಂಬರಿ ಸೊಪ್ಪು ಈ ಥರ ಹಾಕಿ ಮುಚ್ಚಳ ಮುಚ್ಚಿ ಈಗ ಇದು ಎರಡು ವಿಸಲ್ಲು ಎರಡು ವಿಸಲ್ ಕೂಗಬೇಕು. ಇದು ಎರಡು ವಿಸಲ್ ಆಗಿದೆ. ಹೇಗಾಗಿದೆ ನೋಡೋಣ. ನೋಡಿ ಎಷ್ಟು ಚೆನ್ನಾಗಾಗಿದೆ. ಇವಾಗೆಲ್ಲ ಚೆನ್ನಾಗಿ ಒಂದ್ಸರಿ ಮಿಕ್ಸ್ ಮಾಡ್ಕೋಬೇಕು. ಸೂಪರಾದ ಪಟಾಪಟ್ ಅಂತ mutton biryani ರೆಡಿಯಾಗಿದೆ.